ಪ್ರತಿದಿನ ದೇವರ ವಾಕ್ಯ.
ಯೆರೆಮೀಯನ ಪ್ರವಾದನೆಯ ಗ್ರಂಥ ಒಂದನೇ ಅಧ್ಯಾಯ ಎಂಟನೆಯ ವಾಕ್ಯ, ಅವರಿಗೆ ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು, ಇದು ಯೆಹೋವನಾದ ನನ್ನ ಮಾತು ಎಂದು ಹೇಳಿದನು. ಈ ವಾಕ್ಯದಲ್ಲಿ ದೇವರು ಯೆರೆಮೀಯನನ್ನು ಪ್ರವಾದಿಯಾಗಿ ಕರೆಯುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ದೇವರು ಯೆರೆಮೀಯನೊಟ್ಟಿಗೆ ಮಾತನಾಡಿ, ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚೆಯೇ ನಿನ್ನನ್ನು ತಿಳಿದಿದ್ದೆನು, ನೀನು ಉದರದಿಂದ ಬರುವುದಕ್ಕೆ ಮುಂಚೆಯೇ ನಿನ್ನನ್ನು ಪ್ರತಿಷ್ಠಿಸಿದ್ದೇನೆ, ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನಿನ್ನನ್ನು ನೇಮಿಸಿದ್ದೇನೆಂಬುದಾಗಿ ಕರೆಯುವಾಗ ಯೆರೆಮೀಯನಾದರೂ ದೇವರೇ ನನ್ನಿಂದ ಇದೆಲ್ಲ ಆಗುವುದಿಲ್ಲ, ನಾನಿನ್ನೂ ಕೂಡ ಬಾಲಕನು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಆಗ ದೇವರು ಅವನಿಗೆ, ನೀನು ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗೆ ಇರುತ್ತೇನೆಂಬುದಾಗಿ ವಾಗ್ದಾನ ಮಾಡಿ, ಅದೇ ಪ್ರಕಾರವಾಗಿ ಅವನ ಜೀವಮಾನ ಪೂರ್ತಿಯು ದೇವರವನ ಸಂಗಡ ಇದ್ದು ಅವನ ಮೂಲಕವಾಗಿ ನೆರವೇರಿಸಬೇಕಾಗಿದ್ದಂಥ ಸೇವೆಯನ್ನ ಬಹಳ ಶ್ರೇಷ್ಠವಾಗಿಯೂ ಉತ್ತಮವಾಗಿಯೂ ನೆರವೇರಿಸಿದರು. ಅಂದರೆ ದೇವರೊಬ್ಬರನ್ನ ಕರೆಯುವಾಗ ಆತನೇ ಅವರ ಜೊತೆಗಿದ್ದು ಆ ಕಾರ್ಯಗಳನ್ನ ನೆರವೇರಿಸುವಂತ ದೇವರು, ಅವರನ್ನ ಉದ್ಧರಿಸುವುದಕ್ಕೆ ದೇವರೇ ಸಂಗಡ ಇದ್ದು ಕಾರ್ಯಗಳನ್ನ ಮಾಡುತ್ತಾರೆ. ಹಾಗಾದರೆ ವಾಗ್ದಾನಗಳನ್ನು ಹೊಂದಿರುವಂತ ನಮ್ಮ ಸಂಗಡ ದೇವರು ಇರಬೇಕು, ಅದಕ್ಕೆ ಯೋಗ್ಯವಾಗಿ ನಾವು ನಡೆದುಕೊಳ್ಳಬೇಕು. ಆಗಲೇ ವಾಗ್ದಾನಗಳು ನೆರವೇರುವುದಕ್ಕೂ ಅದರ ಪರಿಪೂರ್ಣತೆಗಳನ್ನು ಕಾಣುವುದಕ್ಕೂ ಸಾಧ್ಯವಾಗುವಂಥದ್ದು. ಸುಮ್ಮನೆ ದೇವರು ವಾಗ್ದಾನ ಮಾಡಿದ್ದಾರೆ, ನಾವು ಇಷ್ಟ ಬಂದಂತೆ ನಡೆಯೋಣ, ಲೋಕದ ಕಾರ್ಯಗಳಲ್ಲಿ ಮನಸ್ಸಿಗೆ ಬಂದ ಹಾಗೆ ಜೀವಿಸೋಣ ಅಂದರೆ ದೇವರು ವಾಗ್ದಾನಗಳನ್ನು ಮಾಡಿದ್ದಾರೆ, ಆದರೆ ಅದನ್ನು ನೆರವೇರಿಸುವುದಕ್ಕೆ ಆತನು ನಮ್ಮೊಂದಿಗೆ ಇರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆತನು ಸಂಗಡ ಇಲ್ಲ ಅಂದರೆ ವಾಗ್ದಾನಗಳು ಕೂಡ ನೆರವೇರದೆ ವಿಳಂಬವಾಗುತ್ತಲೇ ಇರುತ್ತದೆ. ಯಾವಾಗ ನಾವು ದೇವರಿಗೆ ಆಸ್ಪದವನ್ನು ಕೊಟ್ಟು ಆತನು ಜೊತೆಗಿರುವುದಕ್ಕೆ, ನಮ್ಮ ಸಂಗಡ ಇದ್ದು ನಮ್ಮನ್ನು ಉದ್ಧರಿಸಿ ತನ್ನ ಆಗ್ರಹಗಳನ್ನು ಪರಿಪೂರ್ಣಗೊಳಿಸುವುದಕ್ಕೆ ನಾವು ಪೂರ್ಣವಾಗಿ ಅವಕಾಶವನ್ನು ಕೊಡುತ್ತೇವೋ ಆಗಲೇ ವಾಗ್ದಾನಗಳು ಕೂಡ ನೆರವೇರುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿರುವಂಥ ಪ್ರತಿಯೊಂದು ವಾಗ್ದಾನಗಳ ನೆರವೇರುವಿಕೆಗೆ, ನೀವು ಬೇಡುತ್ತಿರುವಂಥ ಒಂದೊಂದು ಕಾರ್ಯಗಳ ಪರಿಪೂರ್ಣವಾದಂಥ ಆಶೀರ್ವಾದಗಳಿಗೆ ದೇವರು ನಿಮ್ಮ ಸಂಗಡ ಇರಬೇಕು ಎಂಬುದನ್ನು ತಿಳಿದು ಅದಕ್ಕನುಗುಣವಾಗಿ ನೀವು ಜೀವಿತವನ್ನು ರೂಪಿಸಿಕೊಳ್ಳುವುದಾದರೆ, ಸರಿಪಡಿಸಿಕೊಳ್ಳುವುದಾದರೆ, ದೇವರನ್ನ ಆಹ್ವಾನಿಸಿ ಆತನ ಪವಿತ್ರಾತ್ಮನ ನಡೆಸುವಿಕೆಯ ಪ್ರಕಾರ ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ದೇವರು ಯೆರೆಮೀಯನಿಗೆ ಹೇಳಿದಂತೆ ನಿಮಗೂ ಕೂಡ ಹೇಳುತ್ತಾ ಇದ್ದಾರೆ, ಮಗನೇ ಮಗಳೇ ಭಯಪಡಬೇಡ, ನಿನ್ನನ್ನು ಉದ್ಧರಿಸುವುದಕ್ಕೆ ನಾನು ನಿನ್ನೊಂದಿಗೆ ಇರುತ್ತೇನೆ ಎಂಬುದಾಗಿ ಆತನು ಇದ್ದ ಮೇಲೆ ಖಂಡಿತವಾಗಿ ನೀವು ಉದ್ಧರಿಸಲ್ಪಡುತ್ತೀರಾ, ಆಶೀರ್ವದಿಸಲ್ಪಡುತ್ತೀರಾ, ವಿಶೇಷವಾಗಿ ಘನಪಡಿಸಲ್ಪಡುತ್ತೀರಾ. ಆ ರೀತಿಯಾಗಿ ನಮ್ಮೊಂದಿಗೆ ಇದ್ದು ತನ್ನ ವಾಗ್ದಾನದ ಅನುಭವಗಳನ್ನು ನಮ್ಮಲ್ಲಿ ಉಂಟು ಮಾಡುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಯೆರೆಮೀಯನಪ್ಪ ನಿನ್ನ ಪ್ರವಾದಿಯಾಗಿ ಆರಿಸಿಕೊಂಡು ಕರೆಯುವಂಥ ಸಮಯದಲ್ಲಿ ಅವನಿಗಾದರೂ ನೀನು ಅಂಜಬೇಡ, ನಿನ್ನನ್ನು ಉದ್ಧರಿಸುವುದಕ್ಕೆ ನಾನು ನಿನ್ನೊಂದಿಗೆ ಇರುತ್ತೇನೆಂಬುದಾಗಿ ವಾಗ್ದಾನ ಮಾಡಿ ಅದರ ಪ್ರಕಾರವಾಗಿ ಅವನೊಂದಿಗೆ ಇದ್ದು ಅವನಲ್ಲಿದ್ದಂಥ ನಿನ್ನ ಉದ್ದೇಶಗಳನ್ನು ನೆರವೇರಿಸಿ ಅವನನ್ನು ಬಿಡಿಸಿ ರಕ್ಷಿಸಿ ಆಶೀರ್ವದಿಸಿದಂತೆ ಈ ದಿವಸಗಳಲ್ಲಿ ಕರ್ತನೆ, ನಾನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನೀನು ನುಡಿದಿರುವಂಥ ವಾಗ್ದಾನಗಳು, ನೀನು ಹೇಳಿರುವಂಥ ವಿಷಯಗಳು ಕರ್ತ, ನಿನ್ನ ಆಶೀರ್ವಾದಗಳು ಪೂರ್ಣವಾಗಿ ಅಪ್ಪ ಅನುಗ್ರಹಿಸಲ್ಪಡುವಂತೆ, ನಿನ್ನ ಪ್ರಸನ್ನತೆಯಲ್ಲಿ ಅಪ್ಪ ನಿನ್ನ ಮಕ್ಕಳು ಸಂತೋಷಿಸುವಂತೆ ಕಾರ್ಯಗಳನ್ನು ನೀನು ಮಾಡಿಕೊಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಜೊತೆಗೆ ಇದ್ದಪ್ಪ ಮುನ್ನಡೆಸಬೇಕೆಂದು ಬೇಡುತ್ತಾ ಇದ್ದಾನೆ. ಯಾರ್ಯಾರು ಬೇಡುತ್ತಾ ಇದ್ದಾರೋ, ಪ್ರಾರ್ಥಿಸುತ್ತಾ ಇದ್ದಾರೋ, ಈಗಲೇ ಕರ್ತನೆ ಅವರು ನಿನ್ನ ಸಾನ್ನಿಧ್ಯವನ್ನು, ನಿನ್ನ ಪ್ರಸನ್ನತೆಯನ್ನು ಅನುಭವಿಸಲಿ. ಎಲ್ಲ ಪಾಪದ ಹೋರಾಟಗಳನ್ನು, ಲೌಕಿಕವಾದಂಥ ಕಾರ್ಯಗಳನ್ನು ತೆಗೆದು ಹಾಕಿ ಸೈತಾನನ ಹೋರಾಟಗಳನ್ನು ಲಯಪಡಿಸಿ ಜಯವನ್ನು ಕೊಟ್ಟು ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತನಾಡಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.